ಕ್ರೇನ್ ಏರಿ ಶಿರೂರು ಗುಡ್ಡ ಪರಿಶೀಲನೆ ಮಾಡಿದ ಸಚಿವ ಮಂಕಾಳ್ ವೈದ್ಯ. ಅಂಕೋಲಾ ತಾಲೂಕಿನ ಶಿರೂರು ಗುಡ್ಡ ಪರಿಶೀಲನೆಗೆ ಆಗಮಿಸಿದ ಸಚಿವ ಮಂಕಾಳು ವೈದ್ಯರಿಗೆ ಶನಿವಾರ ಹೆಲಿಕಾಪ್ಟರ್ ಸಿಗಲಿಲ್ಲ. ಗುಡ್ಡದ ಮೇಲ್ಭಾಗದಿಂದ ಪರಿಶೀಲನೆ ನಡೆಸಲು ಅವರು ಅಪಾಯಕಾರಿ ರೀತಿಯಲ್ಲಿ ಅಲ್ಲಿದ್ದ ಕ್ರೇನ್ ಏರಿ ಸರ್ಕಸ್ ಮಾಡಿದರು. ಕ್ರೇನ್ನ ತುದಿಗೆ ಜೋತಾಡುತ್ತಾ ರಕ್ಷಣಾ ಚಟುವಟಿಕೆಗಳನ್ನು ವೀಕ್ಷಿಸಿದರು. ನಂತರ ಮಾತನಾಡಿದ ಅವರು, 10ಕ್ಕೂ ಅಧಿಕ ಹಿಟಾಚಿ ಇಲ್ಲಿ ಕೆಲಸ ಮಾಡುತ್ತಿದೆ. ರಕ್ಷಣಾ ಕಾರ್ಯಕ್ಕೆ ಇನ್ನೂ ಸಮಯ ಬೇಕು. ಒಂದೇ ದಿನದಲ್ಲಿ ಆಗುವ ಕೆಲಸ ಇದಲ್ಲ ಎಂದರು. ಹಾಗೆ ವೀಕ್ಷಣೆಗೆ ಮುಖ್ಯಮಂತ್ರಿ ಆಗಮನದ ಸಾಧ್ಯತೆ ಇದೆ ಅಂದರು. ರಕ್ಷಣಾ ಕಾರ್ಯಾಚರಣೆಯಲ್ಲಿ ಯಾರೂ ನಿರ್ಲಕ್ಷ್ಯ ಮಾಡಿಲ್ಲ. ಕೆಲಸ ನಿರಂತರವಾಗಿ ನಡೆಯುತ್ತಿದೆ. ಮತ್ತೆ ಮತ್ತೆ ಭೂಕುಸಿತ ಉಂಟಾಗಿದ್ದು ಯಾರಿಂದಲೂ ಏನೂ ಮಾಡಲು ಸಾಧ್ಯವಿಲ್ಲ. ಶಿರೂರು ಗುಡ್ಡ ಕುಸಿತ ವೀಕ್ಷಣೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬರುವ ಸಾಧ್ಯತೆ ಇದೆ ಎಂದು ಮಂಕಾಳು ವೈದ್ಯ ತಿಳಿಸಿದರು.
ಬಿದ್ದಿದೆ. ಈಗ ಹೆಚ್ಚು ಕಡಿಮೆ ಒಂದು 10 ಇದು ಏನು JCB, Hitachi ಎಲ್ಲ ಕೆಲಸ ಮಾಡ್ತಾ ಇದೆ, ಟಿಪ್ಪರ್ ಕೆಲಸ ಮಾಡ್ತಾ ಇದೆ. ಅಷ್ಟು ಸುಲಭದಲ್ಲಿ ಮಾಡೋಕ್ಕಾಗುದಿಲ್ಲ. ಒಂದು ತೆಗೆದಾಗೆ ಮತ್ತೆ ಜಾರ್ತಾ ಇದೆ. ನಾನೇ ಹೋಗಿ ಖುದ್ದು ಹೋಗಿ ನೋಡ್ಕೊಂಡು ಬಂದೆ. ಈಗ ಫೋನ್ ರಿಂಗ್ ಆಗ್ತದೆ ಅಂತ ಹೇಳಿದ್ರು. ನಾವೀಗ ನೆಟ್ವರ್ಕ್ ತೆಗೆದಿದ್ದೇವೆ. ನೆಟ್ವರ್ಕ್ ತೆಗೆದದಲ್ಲದೆ NIT Surathkal ಅದು ಮಿಷನ್ನೇ ಬರ್ತದೆ, ಅದನ್ನ ತಂದು ಪರಿಶೀಲನೆ ಮಾಡಿಸ್ತಾ ಇದ್ದೇವೆ. ಯಾವುದು ನಾವು ನಿಷ್ಕಾಳಜಿ ಮಾಡಲಿಲ್ಲ. ನಾನು ಮೂರನೇ ಸಲ ಬರೋದು. ನಾನು ಆದ ತಕ್ಷಣ ಬಂದೆ, ಮಾರನೇ ದಿವಸ ಮತ್ತೆ ಇಡೀ ದಿವಸ ಇದ್ದೆ. ಇವತ್ತೇ ಮತ್ತೆ ಪುನಃ ಬಂದಿದ್ದೇನೆ. CM ಬರೋ ಚಾನ್ಸಸ್ ಇದೆ. ಈಗೇನು ನಾವು ಟ್ರೈನ್ ಹತ್ಕೊಂಡು ಎಲ್ಲಿ ಅಲ್ಲಿ ಇಲ್ಲಿಗೆ ಬಂದ್ ಮುಟ್ಟಿದ್ದೇವೆ. ಕತೆ ಗೊತ್ತು ನಿಮಗೆ. ಅವ್ರ ತಮ್ಮನಿಗೂ ಮಾತಾಡ್ಸ್ಕೊಂಡು ಬಂದೆ. ನಾವೇನ್ ಪ್ರಯತ್ನ ಮಾಡ್ತಾವ್ರೆ ಅವರು ಖುದ್ದ ಅವ್ರ ತಮ್ಮನೇ ಅವರೇ ಹೇಳ್ತಾರೆ ಇದು ಏನ್ ಮಾಡ್ಲಿಕ್ಕೆ ಸಾಧ್ಯ ಉಂಟು ಅನ್ನುವಂತ ಪರಿಸ್ಥಿತಿ. ಏನೋ ಒಂದಿನಲ್ಲೆಲ್ಲ ಆಗೋದಾದ್ರೆ ನಾವೇನ್ ನಿಷ್ಕಾಳಜಿ ಮಾಡ್ಕೊಂಡು ಯಾರು ಏನು ಎಲ್ಲೂ ರೆಸ್ಟ್ ಅಲ್ಲಿ ಇಲ್ಲ. DC ಇರ್ಬೋದು, SP ಇರ್ಬೋದು, ಅಥವಾ ಎಲ್ಲ ಇಡೀ ಜಿಲ್ಲಾಡಳಿತ ಅಲ್ಲೇ ನಿಂತ್ಕೊಂಡು ಕೆಲಸ ಮಾಡ್ತಾರೆ. ದಯವಿಟ್ಟು ಅದು ನೀವು ಅಲ್ಲಿ ಹೋದ್ರೆ ಗೊತ್ತಾಗುದು. ನಾನು ಈಗ ಹೋದವಾಗೆ ಗೊತ್ತಾಯ್ತು. ನಾನು ಮೊದಲು ಹಾಗೆ ಹೇಳ್ತಿದ್ದೆ, ಒಂದಿನಲ್ಲಿ ಮಾಡ್ಬೋದಿತ್ತು, ಏನ್ ಮಾಡ್ತಾ ಇದ್ದಾರೆ ಇವರು ಅನ್ನೋದು. ಒಂದಿನ ಅಲ್ಲ, ಹೆಚ್ಚು ಕಡಿಮೆ ಒಂದ್ ತಿಂಗಳೇ ಬೇಕು.
ಮನೆಯ ಅಂಗಳಕ್ಕೆ ಬಂದ ಚಿರತೆ, ಗ್ರಾಮಸ್ಥರಲ್ಲಿ ಆತಂಕ. ಯಲ್ಲಾಪುರ ತಾಲೂಕಿನ ತುಂಬೆಬೀಡಿನ ನಾಗೇಂದ್ರ ಹೆಗಡೆಯವರ ಮನೆಯ ಅಂಗಳಕ್ಕೆ ಚಿರತೆಯೊಂದು ರಾತ್ರಿ ಸಮಯದಲ್ಲಿ ಬಂದು ಆತಂಕ ಸೃಷ್ಟಿಸಿದೆ. ಮನೆಯ ಅಂಗಳಕ್ಕೆ ಬಂದ ಚಿರತೆಯು ಪಂಜರದ ಒಳಗಡೆ ಕಟ್ಟಿದ್ದ ಸಾಕು ನಾಯಿಯನ್ನು ಹೊತ್ತೊಯ್ಯಲು ಪ್ರಯತ್ನಿಸಿದೆ.
ಚಿರತೆಯನ್ನು ಕಂಡ ನಾಯಿಯು ಜೋರಾಗಿ ಬೊಗಳಿದಾಗ ಚಿರತೆ ಓಡಿ ಹೋಗಿರುವುದು ಅಂಗಳದಲ್ಲಿ ಅಳವಡಿಸಿರುವ ಸಿಸಿ ಕ್ಯಾಮೆರಾದಲ್ಲಿ ದಾಖಲಾಗಿದೆ. ಈ ಘಟನೆಯಿಂದ ಗ್ರಾಮಸ್ಥರು ಆತಂಕಕ್ಕೆ ಒಳಗಾಗಿದ್ದು, ಚಿರತೆಯ ಹಾವಳಿಯನ್ನು ನಿಯಂತ್ರಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಶಿರೂರು ಗುಡ್ಡ ದುರಂತ, ಬೋಟ್ ಮೂಲಕ ಶವಗಳ ಹುಡುಕಾಟ. ಅಂಕೋಲಾ ತಾಲೂಕಿನ ಶಿರೂರು ಗುಡ್ಡ ಕುಸಿತದಿಂದಾಗಿ ಸಾವನ್ನಪ್ಪಿದ್ದವರ ಸಂಖ್ಯೆ ಈವರೆಗೂ ನಿಖರವಾಗಿ ಗೊತ್ತಾಗಿಲ್ಲ. 10 ಜನರು ಕಾಣೆಯಾಗಿದ್ದಾರೆ ಎಂದು ಹೇಳಲಾಗುತ್ತಿತ್ತು. ಸದ್ಯ 6 ಮೃತದೇಹಗಳು ಪತ್ತೆಯಾಗಿವೆ. ಆಗಾಗ ಅಲ್ಲಿ ಇಲ್ಲಿ ಒಂದೊಂದು ಶವ ದೊರೆಯುತ್ತಿದ್ದು, ಇದೀಗ ನದಿಯಲ್ಲಿ ಬೋಟ್ ಸಂಚರಿಸಿ ಇನ್ನಷ್ಟು ಶವಗಳ ಹುಡುಕಾಟ ನಡೆಸುತ್ತಿದ್ದಾರೆ.
ಅದೆಲ್ಲ ನಿನ್ನೆ ತೋರ್ಸಕ್ತಿರ್ಬೇಕು ಅವ್ರು. ಇವತ್ತಿಂದ ಯಾರು ಇವತ್ತು ಯಾರು ಒಳಗೆ ಬಿಟ್ಟಿಲ್ಲ. ಏನಿಲ್ಲ,
ಸಡಗೇರಿ ಗ್ರಾಮ ಗ್ಯಾಸ್ ಸೋರಿಕೆ ಅಪಾಯದಿಂದ ಮುಕ್ತವೆಂದ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ. ಸಡಗೇರಿ ಗ್ರಾಮದ ಬಳಿ ಗಂಗಾವಳಿ ನದಿಯಲ್ಲಿದ್ದ ಗ್ಯಾಸ್ ಟ್ಯಾಂಕರ್ನಲ್ಲಿದ್ದ ಸುಮಾರು 15 ಟನ್ ಗ್ಯಾಸ್ ಅನ್ನು ಎಚ್ಪಿಸಿಎಲ್, ಬಿಪಿಸಿಎಲ್, ರಾಜ್ಯ ವಿಪತ್ತು ನಿರ್ವಹಣಾ ತಂಡ ಹಾಗೂ ಅಗ್ನಿಶಾಮಕ ತಂಡಗಳ ನೆರವಿನಿಂದ ಸಂಪೂರ್ಣವಾಗಿ ಖಾಲಿ ಮಾಡಲಾಗಿದ್ದು, ಈ ಪ್ರದೇಶವನ್ನು ವಾಸಯೋಗ್ಯಕ್ಕೆ ಮುಕ್ತಗೊಳಿಸಲಾಗಿದ್ದು, ಗ್ರಾಮಸ್ಥರು ತಮ್ಮ ಮನೆಗಳಿಗೆ ವಾಪಸ್ ಬರಬಹುದಾಗಿದೆ ಎಂದು ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ತಿಳಿಸಿದ್ದಾರೆ. ಅವರು ಶುಕ್ರವಾರ ಅಂಕೋಲಾ ಸಮೀಪದ ಗುಡ್ಡ ಬಿದ್ದ ಪ್ರದೇಶಕ್ಕೆ ಭೇಟಿ ನೀಡಿ ಮಾತನಾಡಿದರು. ಅಂಕೋಲಾ ಶಿರೂರು ಸಮೀಪ ಸಂಭವಿಸಿದ್ದ ಗುಡ್ಡ ಕುಸಿತ ಪ್ರದೇಶದಲ್ಲಿ ರಸ್ತೆಯ ಮೇಲಿದ್ದ ಮಣ್ಣು ತೆರವು ಕಾರ್ಯಾಚರಣೆ ಮುಗಿದಿದ್ದು, ಹೆದ್ದಾರಿಯ ಒಂದು ಬದಿಯನ್ನು ಮುಕ್ತಗೊಳಿಸಲಾಗಿದ್ದು, ಆದರೆ ಯಾವುದೇ ವಾಹನ ಸಂಚಾರಕ್ಕೆ ಅನುಮತಿ ನೀಡಿರುವುದಿಲ್ಲ ಎಂದರು.
ಅಂಕೋಲಾ ಸಮೀಪದ ಗುಡ್ಡ ಬಿದ್ದ ಪ್ರದೇಶದಲ್ಲಿ ವ್ಯಾಪಕ ಮಳೆ ಸುರಿಯುತ್ತಿದ್ದು, ಪ್ರಸ್ತುತ ಬಿದ್ದಿರುವ ಮಣ್ಣನ್ನು ಸಂಪೂರ್ಣ ತೆರವುಗೊಳಿಸಿ ಸಂಚಾರಕ್ಕೆ ಯೋಗ್ಯವನ್ನಾಗಿ ಮಾಡಲು ಅವಿರತವಾಗಿ ಶ್ರಮಿಸಲಾಗುತ್ತಿದೆ ಎಂದರು. ಜಿಲ್ಲೆಯಲ್ಲಿ ಪ್ರಸ್ತುತ ಕಾರವಾರ ತಾಲೂಕಿನ 6, ಅಂಕೋಲಾದ 6, ಕುಮಟಾದ 5, ಹೊನ್ನಾವರದ 13 ಸೇರಿದಂತೆ ಒಟ್ಟು 30 ಕಾಳಜಿ ಕೇಂದ್ರಗಳಲ್ಲಿ 2373 ಮಂದಿ ಆಶ್ರಯ ಒದಗಿಸಲಾಗಿದ್ದು, ಅಗತ್ಯ ಮೂಲಭೂತ ಸೌಲಭ್ಯಗಳು ಹಾಗೂ ವೈದ್ಯಕೀಯ ನೆರವು ಒದಗಿಸಲಾಗಿದೆ ಎಂದರು. ಗುಡ್ಡ ಕುಸಿತ ಪ್ರದೇಶದಲ್ಲಿ ಇದುವರೆಗೆ 7 ಮೃತದೇಹಗಳನ್ನು ಹೊರತೆಗೆಯಲಾಗಿದ್ದು, ಬೆಂಜ್ ಲಾರಿ ಮತ್ತು ಚಾಲಕ ಸಿಲುಕಿರುವ ಸಾಧ್ಯತೆ ಇದ್ದು, ಈ ಬಗ್ಗೆ ಜಿಲ್ಲಾ ಬಾಂಬ್ ನಿಷ್ಕ್ರಿಯ ದಳದ ಮೂಲಕ ಮೆಟಲ್ ಡಿಟೆಕ್ಟರ್ ಮೂಲಕ ವಾಹನದ ತಪಾಸಣೆ ಕೈಗೊಳ್ಳಲಾಗಿದೆ. ನೇವಿ ಅಧಿಕಾರಿಗಳು, ಎನ್ಡಿಆರ್ಎಫ್ ಮತ್ತು ಎಸ್ಡಿಆರ್ಎಫ್ ಅಗ್ನಿಶಾಮಕ ಇಲಾಖೆಯ ಸಿಬ್ಬಂದಿ ಸಮೀಪದ ನದಿಯಲ್ಲಿ ಕೂಡ ತಪಾಸಣೆ ನಡೆಸಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ತಿಳಿಸಿದರು. Inspector General of Police Amit Singh ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸುರಕ್ಷಿತ ಕಾರ್ಯಾಚರಣೆಗೆ ಅಗತ್ಯ ಸೂಚನೆಗಳನ್ನು ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಈಶ್ವರ್ ಕುಮಾರ್ ಕಾಂದು, ಭಟ್ಕಳ ಉಪವಿಭಾಗಾಧಿಕಾರಿ ಡಾಕ್ಟರ್ ನೈನಾ ಮತ್ತು ವಿವಿಧ ಅಧಿಕಾರಿಗಳು ಇದ್ದರು. ರಸ್ತೆಯ ಹೊಂಡದಲ್ಲಿ ಸಿಕ್ಕಿಬಿದ್ದ ಬಸ್ಸು, ಪ್ರಯಾಣಿಕರ ಪರದಾಟ. ಬೆಳಗಾವಿಯಿಂದ ಕಾರವಾರಕ್ಕೆ ಹೋಗುವ ಬಸ್ಸು ರಸ್ತೆಯ ಹೊಂಡದಲ್ಲಿ ಸಿಲುಕಿ ಹಿಂದೆಯೂ ಪ್ರಯಾಣಿಕರು ಪರದಾಡುವಂತಾಯಿತು. ಶುಕ್ರವಾರ ಮಧ್ಯಾಹ್ನ ಬೆಳಗಾವಿಯಿಂದ ರಾಮನಗರ ಮೂಲಕ ಕಾರವಾರಕ್ಕೆ ಬರುವ ವಾಯುವ್ಯ ಕರ್ನಾಟಕ ಸಾರಿಗೆ ಬಸ್ ನಂಬರ್ KA 31 F 1652 Joida ತಾಲೂಕಿನ ಕುಂಬಾರವಾಡ ಬಳಿ ರಾಷ್ಟ್ರೀಯ ಹೆದ್ದಾರಿಯ ಭಾರೀ ಗಾತ್ರದ ಹೊಂಡದಲ್ಲಿ ಬಸ್ಸು ಮೇಲಕ್ಕೆ ಏರಲಾಗದೆ ಸಿಲುಕಿಕೊಂಡಿತು. ಚಾಲಕ ಎಷ್ಟೇ ಪ್ರಯತ್ನ ಪಟ್ಟರೂ ಬಸ್ಸು ಹೊಂಡದಲ್ಲಿ ಸಿಲುಕಿ ಮೇಲೆ ಎತ್ತಲಾಗದೇ ಇದ್ದರಿಂದ ಬಸ್ಸಿನಲ್ಲಿದ್ದ ಪ್ರಯಾಣಿಕರೆಲ್ಲರೂ ಬಸ್ಸನ್ನು ದೂಡಿ ಸುಸ್ತಾದರು. ರಸ್ತೆ ಉದ್ದಕ್ಕೂ ಹೊಂಡಗಳ ರಾಶಿ. ಇದರಿಂದ ಬಸ್ ಚಾಲಕನಿಗೆ ರಸ್ತೆ ಹುಡುಕುವ ಪರಿಸ್ಥಿತಿ ಉಂಟಾಯಿತು. ಹಾಗೆ ಹೊಂಡಗಳ ರಸ್ತೆಯಿಂದ ಪ್ರಯಾಣಿಕರು ಪರದಾಡುವಂತೆ ಆಯಿತು. ಶಿರಸಿ ಭಾಗದಲ್ಲಿ ಮತ್ತೆ ಗುಡ್ಡ ಕುಸಿತ. ಜಿಲ್ಲೆಯಲ್ಲಿ ಮಳೆ ನಿಲ್ಲುವ ಸೂಚನೆ ಇಲ್ಲ. ಭೀಕರ ಮಳೆಯಿಂದಾಗಿ ಶಿರಸಿ ಕುಮಟಾ ರಸ್ತೆಯ ಸಂಖಂಡದಲ್ಲಿ ಭಯಾನಕ ಗುಡ್ಡ ಕುಸಿತವಾಗಿದೆ. ಹೆದ್ದಾರಿಯಲ್ಲಿ ಮಣ್ಣು ಹಾಗೂ ಮರಗಳು ಬಂದು ಸಂಚಾರ ಬಂದಾಗಿದೆ. ಇಲ್ಲಿನ ಮೊಸಳೆಗುಂಡಿ ಸಂಖಂಡ ಭಾಗದಲ್ಲಿ ಸತತ ಗುಡ್ಡ ಕುಸಿತದೊಂದಿಗೆ ಮರಗಳು ನೆಲಕ್ಕುರುಳುತ್ತಿವೆ.